Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭದ್ರಾವತಿಯಲ್ಲಿ ನಡೆದಿದೆ. ಇದು ನಿನ್ನೆ ಮೊನ್ನೆದಲ್ಲ, ಹೊರಗೆ ಬಂದಿರೋದು ಮೊನ್ನೆ ದಿವಸ ರಿಪಬ್ಲಿಕ್ ಡೇ ದಿನ ತಮ್ಮ ಮುಂದೆನೆ ನಮ್ಮ ಜಿಲ್ಲಾ ಮಂತ್ರಿಗಳು ಮಾತನಾಡ್ತಾ ಇದ್ರು. ಭದ್ರಾವತಿಯಲ್ಲಿ ಅಸಹಜ ಸಾವುಗಳಾಗ್ತಾ ಇದೆ, ಜೂಜಾಟ ಇಸ್ಪೀಟು ನಡೀತಾ ಇದೆ, ಮರಳು ದಂಧೆ, ಕಾನೂನು ಬಾಹಿರವಾದಂತಹ ದಂಧೆಗಳು ನಡೀತಾ ಇದೆ, ನಾನು ಅದಕ್ಕೆ ಬಿಡೋದಿಲ್ಲ. ನೀವು ಮಾಧ್ಯಮದವರು ಹೇಳ್ತೀರಾ ಭದ್ರಾವತಿ ರಿಪಬ್ಲಿಕ್ ಅಂತೇಳಿ ಹೇಳ್ತಾ ಇದ್ದೀರಾ. ಖಂಡಿತ ನಾನು ಹೇಳ್ತಾ ಇದ್ದೀನಿ, ಭದ್ರಾವತಿ ರಿಪಬ್ಲಿಕ್ ಆಗ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ. ಇದು ಯಾರು ಯಾರ ಮುಂದೆ ಹೇಳಿದ್ರು ಅಂದ್ರೆ, ರಿಪಬ್ಲಿಕ್ ಡೇ ದಿನ ನಮ್ಮ ಜಿಲ್ಲಾ ಮಂತ್ರಿಗಳು ಮಾಧ್ಯಮದವರ ಮುಂದೆ ಮಾತನಾಡಿದ್ದು. ನಾನು ಮಾಧ್ಯಮದಲ್ಲೇ ನೋಡಿರುವಂತಹ ವಿಚಾರ. ಮೊನ್ನೆ ಏನ್ ನೋಡಿದೀವಿ, ಇವರು ಬಿಡಲ್ಲ ಅಂದಂಗೆ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಮಹಿಳಾ ಅಧಿಕಾರಿ ಮೇಲೆ ಮತ್ತು ಇನ್ನೂ ಅನೇಕ ಅಧಿಕಾರಿಗಳು ಈ ನೋವನ್ನು ಅನುಭವಿಸಿದ್ದಾರೆ. ಏನಾದರೂ ಹೇಳಿದಾಗ ಇವ್ರೇನಾದ್ರು ನೋಡ್ತೀನಿ ಅಂದ್ರೆ ಸಾಕು, ಮಾಡಲ್ಲ ಅಲ್ಲ, ನೋಡ್ತೀನಿ ಅಂದ್ರೆ ನಿನ್ ಲಗೇಜ್ ರೆಡಿ ಮಾಡ್ಕೋ ಅಂತೇಳಿ ಯಾರು ಹೇಳ್ತಾರೆ? ಶಾಸಕರು ಹೇಳೋದಕ್ಕಿಂತ ಮುಂಚೆ ಅವ್ರ ಮಕ್ಕಳು ಹೇಳ್ತಾರೆ.
ಫಾರೆಸ್ಟ್ ಮಾಫಿಯಾ ಸ್ಟಾರ್ಟ್ ಆಗಿದೆ, ಜೊತೆಗೆ ಮರಳು ಮಾಫಿಯಾ ಇದೆ, ಜೊತೆಗೆ ಇಸ್ಪೀಟ್ ಮಾಫಿಯಾ ಇದೆ, ಜೊತೆಗೆ ಗಾಂಜಾ ಮಾಫಿಯಾ ಇದೆ. ಇಷ್ಟು ನಡೀತಾ ಇರೋದು MLA ಬೆಂಬಲಿತರ ಬಿಟ್ಟರೆ ಬೇರೆ ಯಾರೂ ಭದ್ರಾವತಿಲಿ ಮಾಡ್ತಾ ಇಲ್ಲ. ಅಧಿಕಾರಿಗಳಿಗೆ ಅಧಿಕಾರ ಮಾಡಲಿಕ್ಕೆ ಯಾರೂ ಬಿಡ್ತಾ ಇಲ್ಲ. ಅಲ್ಲಿ ಅಧಿಕಾರಿಗಳು ಏನಾಗಿದ್ದಾರೆ, ಎಲ್ಲ MLA ಅವ್ರ ಮನೆ ಚೇಲಗಳಾಗಿದ್ದಾರೆ. ಯಾಕೆ ಹಾಗಾಗಿದ್ದಾರೆ ಅಂದರೆ, ಇವತ್ತು MLA ಮಕ್ಕಳು MLA ಕೆಲಸ ಮಾಡ್ತಾ ಇಲ್ಲ, ನಾಮಕಾವಸ್ತಿಗೆ MLA ಇದ್ದಾರೆ. MLA ಗಿರಿ ಮಾಡ್ತಾ ಇರೋದು ಅವರಿಬ್ಬರು ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಮಾಡ್ತಾ ಇಲ್ಲ. ಅಧಿಕಾರಿಗಳೇ ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದರೆ, ನಾವು ಯಾವ್ದಾರ ಒಂದು ಸಣ್ಣ ಕಂಪ್ಲೇಂಟ್ ತೊಗೊಂಡೋಗಿ ಅಧಿಕಾರಿಗಳ ಹತ್ರ ಹೋದರೆ, ನೀವು ಒಂದ್ಸಲಿ ಬಸವೇಶ್ವರನ್ ಮಾತಾಡ್ಸ್ಕೊಬರ್ರಿ, ಇಲ್ಲ MLA ಅವ್ರ ಮನೆಗೆ ಹೋಗ್ಬರ್ರಿ, ಈ ಮಟ್ಟಕ್ಕೆ ಅಧಿಕಾರಿಗಳು ಮಾತಾಡ್ತಾರೆ. ಅಧಿಕಾರಿಗಳೇ ಈ ಮಟ್ಟಕ್ಕೆ ಮಾತಾಡಿದಾಗ ಭದ್ರಾವತಿ ಜನ ಎಲ್ಲಿಗೆ ಹೋಗಬೇಕು, ಯಾರನ್ನು ಕೇಳಬೇಕು?
ಒಂದು ಅವ್ಯಾಚ ಶಬ್ದಗಳಲ್ಲಿ ಹೆಣ್ಮಕ್ಳಿಗೆ ಬಳಸ್ತಾರೆ ಅನ್ನೋದಾದರೆ, ಇವತ್ತು ನಮ್ಮನೆ ಹೆಣ್ಮಕ್ಳು ನಮ್ಮ ಅಕ್ಕ ತಂಗಿಯರಲ್ಲಿ ಅವರ ಹೆಂಡತಿರಿಗೆ ಮಾತಾಡಿದರೆ ಯಾರು ಕೇಳೋ ಮಟ್ಟದಲ್ಲಿ ಇವತ್ತಿಲ್ಲ. ಅವ್ರಿಗೂ ಗೌರವ ಕೊಟ್ಟು ಗೌರವ ತಗೊಳ್ಳೇಬೇಕೇ ವಿನ ಹೆಣ್ಮಕ್ಳಲ್ಲಿ ಇವತ್ತು ಆ ಮದ ಬಳಸ್ತಾರೆ ಅನ್ನೋದಾದರೆ, ಆ ದಿಟ್ಟ ಹೆಣ್ಮಕ್ಳು ರಾತ್ರಿ 12 ಗಂಟೆಗೆ ಹೋಗಿ ಸರಿಯಾಗಿ ಮಾತಾಡಪ್ಪ ಅಂತ ಹೇಳ್ತಾರೆ ಗಟ್ಟಿತನದಲ್ಲಿ ಅನ್ನೋದಾದರೆ, ಅವರು ಎಷ್ಟು ಧೈರ್ಯವಾಗಿ ಹೇಳಿರ್ಬೋದು ಅಧಿಕಾರಿಗಳು. ಅವರಲ್ಲಿ ಯಾವುದೇ ಥರದ ಲೋಪ ಇದ್ರೆ ಆ ಮಾತನ್ನು ಹೇಳಕ್ ಬರ್ತಿತ್ತ? ಹೌದಲ್ವಾ? ಇವತ್ತು ಹೆಣ್ಮಕ್ಳಿಗೆ ಎಷ್ಟೊಂದು ಅನ್ಯಾಯ ಆಗ್ತದೆ. ಒಬ್ಬ ಮಹಿಳಾ ಅಧಿಕಾರಿ ಬರ್ತದೆ ಅಂದ್ರೆ ಯಾವ ಅಧಿಕಾರನಲ್ಲಿ ಮಾಡೋಕ್ಕೆ ಆಗಲ್ವಾ? ಹಾಗಾದ್ರೆ ಮುಂದಿನ ದಿನದಲ್ಲಿ ಏನಾಗ್ಬೋದು ಇದು? ಇದೇನು BR ರಾಜಕೀಯನ? MLA ಆದರೂ MLA ಕೆಲಸ ಮಾಡಬೇಕು. ಇವೇನ ಭದ್ರಾವತಿ MLA ಎಲ್ಲಿದ್ದಾರೆ? ಯಾವುದೇ ಕೆಲಸ ಮಾಡ್ಬೇಕಾದ್ರೂ MLA protocol ಅಂತಾರೆ. MLA protocol Bhadravati ಸತ್ತೋಗಿದೆ. ಯಾವುದೇ ಒಂದು ಗುದ್ಲಿ ಪೂಜೆ ಮಾಡಲಿ, ಮತ್ತೊಂದು ಮಾಡಲಿ, MLA ಮಕ್ಕಳು ಇಲ್ಲ MLA ತಮ್ಮದಿರೋ ಅಣ್ಣದಿರೋ ಬಂದು ಮಾಡ್ತಾರೆ ಬಿಟ್ರೆ MLA ಇವತ್ತಿನವರೆಗೂ ಭದ್ರಾವತಿಲಿ ಕಾಣಿಸ್ಕೊಂಡೇ ಇಲ್ಲ. ಗೆದ್ದು 2 ವರ್ಷ ಆಗಿದೆ. 2 ವರ್ಷ ಆದರೆ ಅವ್ರು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ MLA ಮಕ್ಕಳು ಅಸೆಂಬ್ಲಿಗೆ ಹೋಗಿ ಮಾಡ್ಬೋದಲ್ವಾ? ಇಲ್ಲಿ ಮಾಡೋದನ್ನ ಭದ್ರಾವತಿಲಿ ಮಾಡೋದನ್ನ ಆಗತ್ತಾ? ಅಸೆಂಬ್ಲಿಗೆ ಹೋಗಕ್ಕೆ ಅವರಿಗೆ ಚುನಾಯಿತ ಪ್ರತಿನಿಧಿ ಯಾರು? ಚುನಾಯಿತ ಪ್ರತಿನಿಧಿ ಕೆಲಸ ಮಾಡ್ಬೇಕಾ, ಮಕ್ಕಳು ಕೆಲಸ ಮಾಡ್ಬೇಕಾ? ಮಾತೆತ್ತಿದ್ರೆ ನಾವೆಲ್ಲರೂ ಬಡವ್ರ ಕೆಲಸ ಮಾಡ್ತೀವಿ, ಬಡವ್ರ ಕೆಲಸ ಮಾಡ್ತೀವಿ ಅಂತೇಳಿ TV ಮಾಧ್ಯಮದಲ್ಲಿ ನಿನ್ನೆ ನನ್ನ ಮಕ್ಕಳು ನಮ್ಮ ಅಣ್ಣ ತಮ್ಮದಿರೆಲ್ಲ ಮಾಡ್ತಾರೆ ಅಂತ ನಿಮಗೆ ಗಮನಕ್ಕೆ ಬಂದಿರ್ಬೋದು. ಕೊಟ್ಟಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಕೆಲಸ ಮಾಡ್ತಾ ಇದ್ದಾರೆ ಬಡವರಿಗೆ? ಎಲ್ಲ ಅಧಿಕಾರಿಗಳು ಮನೇಲಿ ಕರ್ಸ್ಕೊಂಡು ನೀವು ಕೆಲಸ ಮಾಡಿಸೋದಾದ್ರೆ ಆಫೀಸ್ಗಳು ಹಾಕ್ಬೇಕು. ಅಧಿಕಾರಿಗಳನ್ನು ರಾಜೀನಾಮೆ ಕೊಟ್ಟದಕ್ಕೆ ರಾಜಕೀಯಕ್ಕೆ ನಿಲ್ಬೋದಲ್ವಾ? ಅಧಿಕಾರಿಗಳು ಬರೀ ಅವ್ರ ಮನೆ ಕೆಲಸ ಮಾಡ್ತಾರೆ ಅನ್ನೋದಾದ್ರೆ ಅವರು ನಾಳೆ ರಾಜೀನಾಮೆ ಕೊಟ್ಟು ಕೆಲಸಕ್ಕೆ ಬರ್ಬೋದಲ್ವಾ? ಅವ್ರಿಗೆ ಗೌರ್ಮೆಂಟ್ ಸಂಬಳ ಬೇಕು. ಇಷ್ಟೆಲ್ಲ ಭದ್ರಾವತಿಲಿ ಅವ್ಯವಹಾರ ನಡೀತಾ ಇದೆ. ತಗೋತಾ ಇಲ್ಲ, DYSPನೂ ತಗೋತಿಲ್ಲ, ತಾಲೂಕು ಆಫೀಸಲ್ಲಿ ಕೆಲಸ ಆಗ್ತಾ ಇಲ್ಲ, AC DC ಯಾರೂ ಕೆಲಸ ಮಾಡ್ತಾ ಇಲ್ಲ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಬರೀ ಕಾಂಗ್ರೆಸ್ ಅಷ್ಟೇ ಸೀಮಿತ ಕೆಲಸ ಮಾಡುವಂತ ಏನಾರ ಹೇಳಿದಾರ? ಮತ್ತಿಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲೇ ಕೆಲಸ ಮಾಡೋದಾದ್ರೆ ಬರೀ ವಿಧಾನಸೌಧದಲ್ಲಿ ಅಷ್ಟೇ ಕೆಲಸ ಮಾಡ್ಕೊಂಡು ಹೋಗ್ಬೋದು. ಜಿಲ್ಲಾವಾರ ಯಾಕೆ ಕೆಲಸ ಮಾಡಬೇಕು? ಜಿಲ್ಲಾವಾರ ಯಾಕೆ ಬೇಕು? ಹೌದಲ್ವಾ? ಭದ್ರಾವತಿಲಿ ಇವತ್ತಿನವರೆಗೂ ಯಾರೇ ಒಂದು ಪೇಪರ್ ತಗೊಂಡು ಅದಕ್ಕೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರು ಒಂದ್ಸಲಿ MLA ಮನೆಗೆ ಹೋಗಿ ಬನ್ನಿ ಈ ಪದ ಹೇಳ್ತಾರೆ ಬಿಟ್ರೆ ಬೇರೆ ಏನೂ ಹೇಳಿದ್ದಿಲ್ಲ. ಭದ್ರಾವತಿಲಿ ಇವತ್ತಿನವರೆಗೂ ಮುಖ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿಗೆ ಬಂದಿದೆ. ಬರೀ ಬೆಳಗಾಗಿದ್ರೆ ಫೋನ್ ಕಾಲ್ ಮಾಡೋದು, ಎದುರಿಸೋದು ಇದೇ ಆಗಿದೆ. ನೀನು ಯಾಕೆ ಅವ್ರ ಮನೆಗೆ ಹೋಗಿದ್ದೆ, ನೀನು ಯಾಕೆ ಇವ್ರ ಮನೆಗೆ ಹೋಗಿದ್ದೆ? ಮನುಷ್ಯ ರಾಜಕೀಯ ಮಾಡೋದು ಒಂದೇ ತಿಂಗಳು ಸರ್, ಇಲ್ಲ ಅಂದರೆ 2 ತಿಂಗಳು ಮಾಡಿ ಅಂದಮೇಲೆ ಎಲ್ಲರೂ ಸಾರ್ವಜನಿಕರೇ ತಾನೇ.
ಮೇಲಧಿಕಾರಿಗಳು, ಮೇಲೆ ಮಿನಿಸ್ಟರ್ ಇರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಯಾಕೆ ಇದನ್ನ ಆ್ಯಕ್ಷನ್ ತಗೋತಾ ಇಲ್ಲ? ಇಷ್ಟು ಕಂಪ್ಲೇಂಟ್ ಆದ್ರೂ ಯಾಕೆಲ್ಲ ಕಣ್ಮುಚ್ಚಿ ಕೂತಿದಾರ? ಮಟ್ಟಿಗೆ ಆ ಮಟ್ಟಿಗೆ ಭದ್ರಾವತಿ ಬಂದಿದೆ. ಭದ್ರಾವತಿಲಿ ಒಂದು ಪೈಸದ ಕೆಲಸ ಆಗಿಲ್ಲ 2 ವರ್ಷದಿಂದ. ಇದು ಬಿಟ್ಟರೆ, ಮಟ್ಕ ಇಸ್ಬಿಟ್ಟು ಬಿಟ್ಟರೆ ಇನ್ನು ಯಾವುದಕ್ಕೂ ಸಪೋರ್ಟ್ ಇಲ್ಲ. ಬರೋದು ದೊಡ್ಡೇರಿ ಭಾಗದಲ್ಲಿ 15 ಎಕರೆ ಮರ ಕಡ್ದಿದೆ, ಜಮೀನು ಕಡ್ದಿದ್ದಾರೆ ಕಾಡು. DFO complaint ಮಾಡಿದ್ರೆ ಹೋಗಿ ನೋಡ್ತೀನಿ ಮೇಡಮ್ ನಾಳೆ ಅಂತಾರೆ. ಏನು ಆ್ಯಕ್ಷನ್ ತೊಗೊಂಡಿದ್ದೀರಾ ಅಂದರೆ ಅವ್ರು ಮಾಡಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ವಾಚರ್ಗೆ ರೂಮಿಗೆ ಕೂಡ ಹಾಕಿ ಈ MLA ಮಕ್ಕಳು ಹೊಡಿತಾರೆ. ಯಾಕೆ ಕೆಲಸ ಮಾಡಲ್ಲ, ನಾವು ಮಾಡಿದ್ದು ನೀನು ಯಾಕೆ ಹೊರಗಡೆ ಹೇಳ್ತೀಯ? ಎಷ್ಟು ಸರಿ ಇದೆ? ಇನ್ನು ಸ್ವಲ್ಪ ದಿನ ಹೋದರೆ ಯಾವ ಮರನೂ ಉಳ್ಕೊಳ್ಳಲ್ಲ, ಯಾವ ಗೌರ್ಮೆಂಟ್ ಜಮೀನು ಉಳ್ಕೊಳ್ಳಲ್ಲ ಸರ್. ಆ ಮಟ್ಟಕ್ಕೆ ಭದ್ರಾವತಿ ಬಂದಿದೆ ಇವತ್ತು. ನನ್ನ ಕಾರಲ್ಲೇ ಕುತ್ಕೊಳ್ಳಿ, ತೋರಿಸ್ತೀನಿ, ಅದನ್ನ ನೋಡೋಣ, ಕಣ್ಸಕ್ಕಾಗತ್ತ? 12 ಕಡೆ ಇಸ್ಪೀಟ್ ಹೊಡಿಸ್ತಾರೆ. ಬ್ಯಾಚ್ ಶಿಫ್ಟ್ ವೈಸ್, ಏನು ಕೆಲ್ಸಕ್ಕೆ ಹೋದಾಗ ಶಿಫ್ಟ್ ವೈಸ್ ಮಾಡ್ತೀರಾ, general shift, morning shift, shift wise ನಡೀತಾ ಇದೆ ಭದ್ರಾವತಿ. ಇದು ಎಲ್ಲಾರ ಉಂಟಾ? ಈ ಮಟ್ಟಿಗೆ ನಮ್ಮ MLA ಬೆಂಬಲಿತರು ನಡ್ಕೋತಾ ಇರೋ ರೀತಿ. ಅದನ್ಗೂ ಅಟ್ರಾಸಿಟಿ ಹಾಕ್ತಾರೆ. ಈಗ ಅದೊಂದು ಬಂದ್ಬಿಟ್ಟಿದೆ ಅಟ್ರಾಸಿಟಿ, ಮಾತಾಡ್ತಾರೆ ಅಟ್ರಾಸಿಟಿ ಇಲ್ಲ 307. ಇದೊಂದಕ್ಕೆ ಜನ ಎದ್ರಕೊಂಡು ಯಾರು ಮುಂದೆ ಹೋಗ್ತಾನೆ ಇಲ್ಲ, ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಯಾಕೆ ಈ ಥರ ಇನ್ಲೇಟ್ ಆಗ್ತಾ ಇದ್ದಾರೆ? ಯಾಕೆ ಅವರ ಮನೆ ಅಷ್ಟೇ ಕೆಲಸ ಮಾಡೋಕ್ಕೆ ಸೀಮಿತ ಇದೆಯಾ? ಅಧಿಕಾರಿಗಳು ಯಾಕೆ ಕಣ್ಮುಚ್ಚಿ ಕೂತಿದ್ದಾರೆ ಅಂತ ನನ್ನ ಪ್ರಶ್ನೆ. ಮುಖಂಡರಾದ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ನಾವು ಆ್ಯಕ್ಚುಲಿ ಇವತ್ತು ಸ್ಟ್ರೈಕ್ ಇಟ್ಕೊಂಡಿದ್ವಿ, ಅವ್ರು ಬರ್ತೀನಿ ಅಂದಿದ್ದಕ್ಕೆ ನಾನು ಶುಕ್ರವಾರ ಚೇಂಜ್ ಮಾಡ್ಕೊಂಡಿದ್ವಿ. ಮಾಧವಾಚಾರ್ಯ ಸರ್ಕಲ್ಲಿಂದ ಪ್ರೊಟೆಸ್ಟ್ ಮಾಡಿ ತಾಲೂಕು ಆಫೀಸ್ವರೆಗೂ ಮೆರವಣಿಗೆ ಇದ್ದು ನಾವು ಪ್ರೊಟೆಸ್ಟ್ ಮಾಡ್ತೀವಿ. ಇದಕ್ಕೂ ಬಗ್ಲೇ ಇಲ್ಲ ಅನ್ನೋದಾದರೆ ಇನ್ನು ಮುಂದಿನ ಕ್ರಮ ಏನು ತೊಗೋಬೇಕು ಅದನ್ನು ಮಾಡಬೇಕು ಅಂತೇಳಿ ಅವತ್ತಿನ ದಿನ ಡಿಸೈಡ್ ಮಾಡ್ತೇವೆ.